ಬಾಗೇಪಲ್ಲಿಯಲ್ಲಿ ಅಖಿಲ ಕರ್ನಾಟಕ ರೈತ ಸಂಘ ಇಂದು ಉದ್ಘಾಟನೆಯಾಗಿದೆ. ಶಾಸಕ ಸುಬ್ಬಾರೆಡ್ಡಿ ಮತ್ತು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಸಂಘಕ್ಕೆ ಚಾಲನೆ ನೀಡುತ್ತಿದ್ದಾರೆ. ಸಂಘಟನೆಯ ಉದ್ದೇಶ ಶಾಸನಬದ್ಧ ಬೆಂಬಲ ಬೆಲೆ ಜಾರಿ, ರೈತರ ಸಂಪೂರ್ಣ ಸಾಲ ಮನ್ನಾಗೆ ಒತ್ತಾಯಿಸಿ ಸ್ವಾಮಿನಾಥನ್ ವರದಿ ಜಾರಿ, ಬಯಲುಸೀಮೆಗೆ ಶಾಶ್ವತ ನೀರಾವರಿ, ರೈತರಿಗೆ ಉಚಿತ ವಿದ್ಯುತ್ ಸೇರಿದಂತೆ ರೈತರ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸಲು ಹೋರಾಟ ಮತ್ತು ರೈತರಿಗೆ ನ್ಯಾಯವನ್ನ ದೊರಕಿಸಿಕೊಡಲು ನೂತನವಾಗಿ ಈ ಸಂಘಟನೆ ಉದಯಿಸಿದೆ. ಈ ವೇಳೆ ವಿಧಾನಸಭೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಮಾತನಾಡಿ, ಒಂದು ವಸ್ತುವನ್ನು ಖರೀದಿ ಮಾಡಲು ನಾವು ಅಂಗಡಿ ಮಾಲೀಕನ ಬಳಿ ಎಂಆರ್ಪಿ ಬೆಲೆ ತೋರಿಸುತ್ತಾರೆ. ಆದರೆ ರೈತರು ಬೆಳೆದ ಬೆಲೆ ರಾಗಿ, ಗೋಧಿ, ಜೋಳ ಮುಂತಾದ ವಸ್ತುಗಳಿಗೆ ಬೆಲೆ ಇದೆಯೇ ಎಂಬುದು ಪ್ರಶ್ನೆಯಾಗಿದೆ. ದೇಶಕ್ಕೆ ಸ್ವತಂತ್ರ ಬಂದಿದೆ, ಆದರೆ ಕಂಪನಿಯವರು ಉತ್ಪತ್ತಿ ಮಾಡಿದ ವಸ್ತುಗಳಿಗೆ ಬೆಲೆ ಇದೆ, ರೈತರು ದುಡಿದ ವಸ್ತುಗಳಿಗೆ ಬೆಲೆ ಇಲ್ಲ. ಸಿನಿಮಾ ಯಾರೋ ಒಬ್ಬರು ತಯಾರಿಸುತ್ತಾರೆ, ಅದು 6,000 ಕೋಟಿಯಂತೆ. ಅದರಲ್ಲಿ ಯಾವ ರೀತಿ ಮೆಸೇಜ್ ಇದೆಯೋ ಗೊತ್ತಿಲ್ಲ. ಎಲ್ಲ ವಯೋಮಾನದವರು ಸಿನಿಮಾ ನೋಡಲು ಸಾಲಿನಲ್ಲಿ ನಿಲ್ಲುತ್ತಾರೆ. ಈ ಹಣ ಎಲ್ಲಿಂದ ಬಂತು, ಹೇಗೆ ಬಂತು ಎಂಬುದು ಯಾರೂ ಕೇಳುವವರಿಲ್ಲ ಎಂದರು.
ఎట్లుంది చూడండి మధ్య రూపాయి వెల తగ్గిపోతే భారత మాత వెల తగ్గల. ఈ బజార్లో ఉన్న అమీర్ షరీఫ్ పోయి ఉండగా అంగడి పెట్టుకుంటే వాని దగ్గరికి పోయి కడిగి పోయి కడిగిపోండి జాకెట్ వాడిని కొట్టేసేస్తాం. భారత్ మాతాకి జై. ఓరి సిగ్గులేని ముండా కొడకల్లా, భారత్ మాత గౌరవం రూపాయి వెల తగ్గినప్పుడు తగ్గిపోయా వెదవను కొట్టి ఈడ్చండ్రా, బజార్లో నిలబెట్టండి రా. నడి బజార్లో నిలుచుకున్న రైతు మర్యాద నిలబెట్టరా. ముగ్గురు అన్నదమ్ములు, ఒకడు గవర్నమెంట్ ఉద్యోగంలో ఉన్నాడు, వాడు రేంజరు, ఇంజనీరు, డాక్టరు ఏమో అయింది. వాడు ఊర్లో ఉన్నాడు, వాడు గవర్నమెంట్ ఉద్యోగంలో ఉండేవాడు బిడ్డకు పెళ్లి.
ಯಾವುದೇ ಊರಿನಲ್ಲಿ ಒಂದು ಮೋರಿ ರಸ್ತೆ ಸರಿಪಡಿಸಲು ಹಲವಾರು ಸಾಹಸ ಮಾಡಬೇಕು. ಅನುದಾನ ಕೇಳಿದರೂ ಕೊಡಬಹುದು ಅಥವಾ ಕೊಡದೇ ಇರಬಹುದು. ಅಂತಹ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ರೈತರು ಯಾವುದೇ ಬೆಲೆ ಬೆಳೆಯಬಹುದು, ಎಷ್ಟು ಖರ್ಚು ಬರುತ್ತೆ ಬಿತ್ತನೆ ಮಾಡಲು, ರಸಗೊಬ್ಬರಗಳಿಗೆ ಹಾಗೂ ಬಿತ್ತನೆ ಬೀಜ ಖರೀದಿ ಮಾಡುವುದಕ್ಕಾಗಿ. ರೈತರಿಗೆ ತಾವು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಿ ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳು ಕಮಿಷನ್ ಪಡೆಯುವವರು ಹೆಚ್ಚಿದ್ದಾರೆ. ದಲ್ಲಾಳಿಗಳಿಂದ ರೈತರನ್ನ ಪಾರು ಮಾಡಲು ರೈತರು ಬೆಳೆದ ಬೆಳೆಯನ್ನ ನಾವು ಖರೀದಿಸುತ್ತೇವೆ, ನಾವಿದ್ದೇವೆ ಎಂದು ಮುಂದೆ ಬಂದರೆ ರೈತರು ತಮ್ಮ ಬಳಿ ಬರುತ್ತಾರೆ ಎಂದರು. ಇನ್ನು ಶಾಸಕ ಸುಬ್ಬಾರೆಡ್ಡಿ ಮಾತನಾಡಿ, ಈ ಭಾಗಕ್ಕೆ ಇಂತಹ ಸಂಘಟನೆ ರೈತಪರ ಧ್ವನಿ ಎತ್ತುವ ಸಂಘಟನೆ ಅವಶ್ಯಕತೆ ಇತ್ತು. ಇವತ್ತು ಈ ಸಂಘಟನೆ ಉದಯವಾಗುತ್ತಿದೆ. ಈ ಭಾಗದಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು ಬಾಗೇಪಲ್ಲಿ ಹಾಗೂ ಮತ್ತು ಗುಡಿಬಂಡೆ. ಇಲ್ಲಿ ಅಷ್ಟೊಂದು ತಿಳುವಳಿಕೆ ಇಲ್ಲದ ಜನರು ಇದ್ದಾರೆ. ಎಷ್ಟೋ ಜನ ರೈತರು ಗೊತ್ತಿದ್ದರೂ ತಿಳಿಯದಂತೆ ಇರುವ ಸ್ಥಿತಿಯಲ್ಲಿ ರೈತರು ಇದ್ದಾರೆ. ಇವರ ಪರ ಧ್ವನಿ ಎತ್ತಿ ಮಾತನಾಡಲು ಈ ಸಂಘಟನೆ ಉದ್ಭವಿಸಿದೆ. ಎಲ್ಲ ರೈತರ ಹಾಗೂ ಸಾರ್ವಜನಿಕರ ಸಹಕಾರದಿಂದ ಈ ಸಂಘಟನೆ ಮುನ್ನಡೆಯುತ್ತದೆ ಎಂದು ತಿಳಿಸಿದರು.
ಇದರ ಉದ್ದೇಶವೇನು, ಈ ಸಂಘಟನೆ ಮುಂದಿನ ದಿನಗಳಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ನಿಜ, ಈ ಭಾಗಕ್ಕೆ ಇಂಥ ರೈತರ ಪರವಾದ ಧ್ವನಿ ಎತ್ತುವಂತಹ ಸಂಘಟನೆ ಅವಶ್ಯಕತೆ ಇತ್ತು. ಇವತ್ತು ಈ ಸಂಘಟನೆ ಉದಯ ಆಗ್ತಾ ಇದೆ. ಖಂಡಿತವಾಗ್ಲೂ ನಮ್ಮ ಪಾಲಿನ ಬಡವರ ರೈತರ ಪಾಲಿಗೆ ಒಂದು ಒಳ್ಳೆ ಶುಭಸೂಚನೆ ಅಂತ ನಾನಂತೂ ಭಾವಿಸಿದ್ದೀನಿ. ತಮ್ಮೆಲ್ಲರ ಈ ಸಂಘಟನೆ ಆಶೀರ್ವಾದ ಇರಬೇಕು ಅಂತ ತಮ್ಮನ್ನೆಲ್ಲ ಕೋರ್ತಾ ಇದ್ದೀನಿ.
ಇನ್ನು ಈ ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ಡಿವಿಜಿ ರಸ್ತೆಯ ನ್ಯಾಷನಲ್ ಕಾಲೇಜಿನಿಂದ ಕೋರ್ಟ್ ಮುಂಭಾಗದವರೆಗೂ ಮುಖಂಡರು ಹಾಗೂ ರೈತರು ಟ್ರ್ಯಾಕ್ಟರ್ ಮೂಲಕ ರ್ಯಾಲಿ ನಡೆಸಲಾಯಿತು. ಅಖಿಲ ಕರ್ನಾಟಕ ರೈತ ಸಂಘಟನೆ ಜಿಲ್ಲಾ ಕಾರ್ಯದರ್ಶಿ ಮಂಜುನಾಥ ರೆಡ್ಡಿ, ಪುರಸಭೆ ಅಧ್ಯಕ್ಷ ಶ್ರೀನಿವಾಸ್ ಮತ್ತಿತರರು ಈ ಸಮಯದಲ್ಲಿ ಹಾಜರಿದ್ದರು. Ganesh R, CTV news, Bagepalli.